ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಕೆಲಸವಾಗಿದೆ ತಮ್ಮ ಜೊತೆ ತಾವೇ ಮಾತನಾಡಿ ಪಾವನರಾಗಬೇಕು. ಅನ್ಯ ಆತ್ಮರ ಚಿಂತನೆಯಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು. ಪ್ರಶ್ನೆ: ಯಾವ ಮಾತು ಬುದ್ಧಿಯಲ್ಲಿ ಬಂದಾಗ ಹಳೆಯ ಎಲ್ಲ ಅಭ್ಯಾಸಗಳು ಬಿಟ್ಟು ಹೋಗುತ್ತವೆ? ಉತ್ತರ: ನಾವು ಬೇಹದ್ದಿನ ತಂದೆಗೆ ಸಂತಾನರಾಗಿದ್ದೇವೆ ಅಂದಾಗ ವಿಶ್ವಕ್ಕೆ ಮಾಲೀಕರಾದೆವು. ನಾವು ದೇವತೆಗಳಾಗಬೇಕು. ಈ ಮಾತು ಬುದ್ಧಿಯಲ್ಲಿ ಬಂತೆಂದರೆ ಹಳೆಯ ಎಲ್ಲ ಅಭ್ಯಾಸಗಳು ಬಿಟ್ಟು ಹೋಗುತ್ತವೆ. ತಾವು ಹೇಳಿ ಹೇಳದಿರಿ ತಮ್ಮಷ್ಟಕ್ಕೆ ತಾವೇ ಬಿಟ್ಟು ಬಿಡುತ್ತಾರೆ. ಉಲ್ಟಾ ಸುಲ್ಟಾ ತಿನ್ನೋದು, ಕುಡಿಯೋದು, ಶರಾಬ್ ಕುಡಿಯೋದು ಅದೆಲ್ಲವನ್ನ ಸ್ವತಃವಾಗಿ ಬಿಟ್ಟು ಬಿಡುತ್ತಾರೆ. ಹೇಳ್ತಾರೆ, ವಾಹ, ನಾವಂತೂ ಈ ಲಕ್ಷ್ಮೀನಾರಾಯಣರ ಸಮಾನ ಆಗಬೇಕು ಅಂದಾಗ ಇಪ್ಪತ್ತೊಂದು ಜನ್ಮಗಳ ರಾಜ್ಯ ಭಾಗ್ಯ ಸಿಗತ್ತೆ ಅಂದಾಗ ನಾವ್ಯಾಕೆ ಪವಿತ್ರರಾಗಿರುವುದಿಲ್ಲ? ಹ್ಞೂ ಆಗ ಪವಿತ್ರವಾಗಿರ್ತಾರೆ ಇದೆಲ್ಲ ಬುದ್ಧಿಯಲ್ಲಿ ಬಂದಾಗ. ಓಂ ಶಾಂತಿ. ತಂದೆ ಗಳಿಗೆ ಗಳಿಗೆಗೂ ಮಕ್ಕಳಿಗೆ ಗಮನ ಸೆಳೆಸುತ್ತಾರೆ. ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರಾ? ಬುದ್ಧಿ ಯಾವುದೇ ಕಡೆ ಓಡುತ್ತಿಲ್ಲವಾ? ತಂದೆಯನ್ನು ಕರೆಯುವುದೇ ಏನಕ್ಕಾಗೆಂದರೆ ತಂದೆ ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ಅವಶ್ಯವಾಗಿ ಪಾವನರಾಗಬೇಕು ಮತ್ತು ಜ್ಞಾನವಂತೂ ಯಾರಿಗಾದರೂ ತಿಳಿಸಬಹುದು. ಈ ಸೃಷ್ಟಿಯ ಚಕ್ರ ಹೇಗೆ ತಿರುಗುವುದು ಇದನ್ನು ಯಾರಿಗಾದರೂ ತಾವು ತಿಳಿಸಿದರೆ ತಕ್ಷಣ ತಿಳಿದುಕೊಳ್ಳುತ್ತಾರೆ. ಬಲೆ ಪವಿತ್ರರಾಗಿರುವುದಿಲ್ಲ, ಆದರೆ ಜ್ಞಾನವಂತೂ ಓದ್ತಾರೆ. ಯಾವುದೇ ದೊಡ್ಡ ಮಾತಲ್ಲ. ಎಂಬತ್ನಾಲ್ಕು ಜನ್ಮಗಳ ಚಕ್ರ ಮತ್ತು ಪ್ರತಿ ಯುಗಕ್ಕೆ ಇಷ್ಟು ಆಯುಷ್ಯಿದೆ, ಇಷ್ಟು ಜನ್ಮಗಳಿರುತ್ತೆ, ಇದನ್ನು ತಿಳ್ಕೊಳ್ತಾರೆ. ಎಷ್ಟು ಸಹಜವಾಗಿದೆ. ಇದರ ಕನೆಕ್ಷನ್ ನೆನಪಿನ ಜೊತೆ ಇಲ್ಲ, ಜ್ಞಾನದ ಸಂಬಂಧ ನೆನಪಿನ ಜೊತೆ ಇಲ್ಲ. ಇದಂತೂ ವಿದ್ಯಾಭ್ಯಾಸವಾಗಿದೆ. ತಂದೆಯಂತೂ ಯಥಾರ್ಥ ಮಾತನ್ನು ತಿಳಿಸುತ್ತಾರೆ. ಬಾಕಿ ಸತೋಪ್ರಧಾನರಾಗುವಂತಹ ಮಾತಿದೆ. ಸತೋಪ್ರಧಾನರಂತೂ ನೆನಪಿನಿಂದಲೇ ಆಗುವುದು. ಒಂದು ವೇಳೆ ನೆನಪೇ ಮಾಡಲಿಲ್ಲವೆಂದರೆ ಬಹಳ ಚಿಕ್ಕ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಲಾಗುವುದಿಲ್ಲ.
ಆದ್ದರಿಂದ ಹೇಳಲಾಗುವುದು ಅಟೆನ್ಷನ್, ಗಮನ ಕೊಡಿ. ಬುದ್ಧಿಯ ಯೋಗ ತಂದೆಯ ಜೊತೆ ಇರಬೇಕು. ಪ್ರಾಚೀನ ಯೋಗ ಎಂದು ಇದಕ್ಕೆ ಹೇಳಲಾಗುವುದು. ಶಿಕ್ಷಕನ ಜೊತೆ ಯೋಗವಂತೂ ಪ್ರತಿಯೊಬ್ಬರಿಗೂ ಇದ್ದೇ ಇರುವುದು. ಮುಖ್ಯ ಮಾತಾಗಿದೆ ನೆನಪಿನದು. ನೆನಪಿನ ಯಾತ್ರೆಯಿಂದಲೇ ಸತೋ ಪ್ರಧಾನರಾಗಬೇಕು ಮತ್ತು ಸತೋ ಪ್ರಧಾನರಾಗಿ ವಾಪಸ್ ಮನೆಗೆ ಹೋಗಬೇಕು. ಬಾಕಿ ವಿದ್ಯಾಭ್ಯಾಸವಂತೂ ಬಿಲ್ಕುಲ್ ಸಹಜವಾಗಿದೆ. ಯಾವುದೇ ಮಗು ತಿಳಿದುಕೊಳ್ಳಬಹುದು. ಮಾಯೆಯ ಯುದ್ಧ ಈ ನೆನಪಿನಲ್ಲಿ ನಡೆಯುತ್ತೆ. ತಾವು ತಂದೆಯನ್ನು ನೆನಪು ಮಾಡುತ್ತೀರಾ ಮತ್ತು ಮಾಯೆ ತನ್ನ ಕಡೆ ಸೆಳೆದು ಮರೆಸುತ್ತದೆ. ಈ ರೀತಿ ಹೇಳಬಾರದು, ನನ್ನಲ್ಲಿ ಶಿವ ತಂದೆ ಕುಳಿತಿದ್ದಾರೆ ಅಥವಾ ನಾನೇ ಶಿವ ಆಗಿದ್ದಾನೆ ಆಗಿದ್ದೇನೆ, ಈ ರೀತಿ ಅಲ್ಲ. ನಾನು ಆತ್ಮ ಆಗಿದ್ದೇನೆ, ಶಿವ ತಂದೆಯನ್ನು ನೆನಪು ಮಾಡುತ್ತೇನೆ. ಈ ರೀತಿ ಎಲ್ಲ ನನ್ನಲ್ಲೇ ಶಿವನ ಪ್ರವೇಶತೆ ಆಗಿದೆ, ಆ ರೀತಿ ಸಾಧ್ಯವೇ ಇಲ್ಲ. ತಂದೆ ಹೇಳುತ್ತಾರೆ, ನಾನು ಯಾರಲ್ಲಿಯೂ ಕೂಡ ಹೋಗೋದಿಲ್ಲ, ಪ್ರವೇಶ ಆಗೋದಿಲ್ಲ. ಈ ರಥದಲ್ಲಿ ಸವಾರಿಯಾಗಿ ನೀವು ಮಕ್ಕಳಿಗೆ ತಿಳಿಸುತ್ತೇನೆ. ಬ್ರಹ್ಮ ಬಾಬರವರ ಶರೀರದಲ್ಲಷ್ಟೇ ಶಿವ ತಂದೆ ಬರ್ತಾರೆ, ಬೇರೆ ಯಾರಲ್ಲಿಯೂ ಕೂಡ ಶಿವ ತಂದೆ ಬರಲು ಸಾಧ್ಯವಿಲ್ಲ. ಹಾಂ, ಯಾರಾದರೂ ಡಲ್ ಬುದ್ಧಿ ಇರುವಂತಹ ಮಕ್ಕಳಿದ್ದಾರೆ, ಮತ್ತು ಯಾರಾದರೂ ಒಳ್ಳೆ ವಿದ್ಯಾರ್ಥಿಗಳಂದರೆ ಕೋರ್ ಕೋರ್ಸ್ ಮಾಡ್ಕೊಳ್ಳೋಕೆ ಹೊಸಬರು ಬರ್ತಾರೆ ಅಂದಾಗ ಅವರ ಸರ್ವೀಸ್ ಅರ್ಥವಾಗಿ ನಾನು ಪ್ರವೇಶ ಮಾಡಿ ದೃಷ್ಟಿ ಕೊಡ್ತೀನಿ, ಸದಾ ಕುಳಿತುಕೊಂಡು ಇರುವುದಿಲ್ಲ. ಬಹುರೂಪವನ್ನು ಧಾರಣೆ ಮಾಡಿಕೊಂಡು ಯಾರ ಕಲ್ಯಾಣವಾದರೂ ಮಾಡಬಹುದು ಅಷ್ಟೆ. ಬಾಕಿ ಈ ರೀತಿ ಹೇಳುವುದಿಲ್ಲ, ನನ್ನಲ್ಲಿ ಶಿವ ತಂದೆ ಪ್ರವೇಶ ಆಗಿದ್ದಾರೆ ಅಂತ ಯಾರು ಹೇಳೋ ಹಾಗೆ ಇಲ್ಲ. ನಾನು ಶಿವ ತಂದೆ ಈ ರೀತಿ ಹೇಳುತ್ತಾ ಇದ್ದೀನಿ ಅಂತ ಯಾರು ಹೇಳುವ ಹಾಗೆ ಇಲ್ಲ. ಶಿವ ತಂದೆಯಂತೂ ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ಮುಖ್ಯ ಮಾತಾಗಿದೆ ಪಾವನರಾಗುವುದು, ಮತ್ತು ಪಾವನ ಪ್ರಪಂಚದಲ್ಲಿ ಹೋಗುತ್ತೇವೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವಂತೂ ಬಹಳ ಸಹಜವಾಗಿ ತಂದೆ ತಿಳಿಸ್ತಿದ್ದಾರೆ. ಚಿತ್ರಗಳಂತೂ ಸನ್ಮುಖದಲ್ಲಿ ಇದೆ. ತಂದೆಯ ವಿನಃ ಇಂತಹ ಜ್ಞಾನವನ್ನು ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಆತ್ಮನಿಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಜ್ಞಾನದ ಮೂರನೆಯ ನೇತ್ರ ಎಂದು ಹೇಳಬಹುದು. ಆತ್ಮನಿಗೆ ಸುಖ ದುಃಖ ಆಗತ್ತೆ. ಈ ಶರೀರ ಇದೆ ಅಲ್ವಾ, ಆತ್ಮನಿಗೆ ಶರೀರದ ಮೂಲಕ ಸುಖ ದುಃಖದ ಅನುಭವ ಮಾಡತ್ತೆ. ಆತ್ಮವೇ ದೇವತೆ ಆಗತ್ತೆ. ಕೆಲವರು ಬ್ಯಾರಿಸ್ಟರ್ ಆಗ್ತಾರೆ, ಕೆಲವರು ವ್ಯಾಪಾರಿಗಳಾಗ್ತಾರೆ, ಆತ್ಮನೇ ಆಗುವಂತಹದ್ದು. ಅಂದಾಗ ಈಗ ಆತ್ಮರ ಜೊತೆಯಲ್ಲಿ ತಂದೆ ಕುಳಿತು ಮಾತನಾಡುತ್ತಿದ್ದಾರೆ, ತನ್ನ ಪರಿಚಯ ಕೊಡುತ್ತಿದ್ದಾರೆ. ತಾವು ಯಾವಾಗ ದೇವತೆಗಳಾಗಿದ್ರೆ ಆಗ ಮನುಷ್ಯರೇ ಆಗಿದ್ರೆ, ಆದರೆ ಪವಿತ್ರ ಆತ್ಮರಾಗಿದ್ರೆ. ಈಗ ತಾವು ಪವಿತ್ರರಿಲ್ಲ, ಆದ್ದರಿಂದ ತಮಗೆ ದೇವತೆಗಳೆಂದು ಹೇಳಲಾಗುವುದಿಲ್ಲ. ಈಗ ದೇವತೆಗಳಾಗಲು ಅವಶ್ಯವಾಗಿ ಪವಿತ್ರರಾಗಬೇಕು. ಅದಕ್ಕಾಗಿ ತಂದೆಯನ್ನು ನೆನಪು ಮಾಡಬೇಕು.
ಬಹಳಷ್ಟು ಜನ ಇದೇ ಹೇಳ್ತಾರೆ, ಬಾಬಾ ನನ್ನಿಂದ ಈ ತಪ್ಪಾಯಿತು, ದೇಹಾಭಿಮಾನದಲ್ಲಿ ಬಂದೆವು ಎಂದು ಹೇಳ್ತಾರೆ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ ಅವಶ್ಯವಾಗಿ ಪಾವನರಾಗಬೇಕು, ಯಾವುದೇ ವಿಕರ್ಮವನ್ನು ಮಾಡಬೇಡಿ, ಸರ್ವಗುಣ ಸಂಪನ್ನರು ತಾವು ಎಲ್ಲಿಯೇ ಆಗಬೇಕು, ಪಾವನರಾಗುವುದರಿಂದ ಮುಕ್ತಿಧಾಮದಲ್ಲಿ ಹೋಗುತ್ತೀರಾ. ಮತ್ತು ಬೇರೆ ಯಾವುದೇ ಪ್ರಶ್ನೆ ಕೇಳುವಂತಹ ಮಾತು ಇಲ್ಲ. ತಾವು ತಮ್ಮ ಜೊತೆಯಲ್ಲಿ ಮಾತನಾಡಿರಿ, ಅನ್ಯ ಆತ್ಮಗಳ ಚಿಂತನೆಯನ್ನ ಮಾಡಬೇಡಿ. ಹೇಳ್ತಾರೆ ಯುದ್ಧದಲ್ಲಿ ಎರಡು ಕೋಟಿ ಸತ್ತು ಹೋದ್ರು ಅಂತ. ಅಷ್ಟಾತ್ಮರು ಮತ್ತೆಲ್ಲೋದ್ರು? ಅರೇ ಅವರೆಲ್ಲಾದರೂ ಹೋಗಲಿ, ಅದರಲ್ಲಿ ನಿಮಗೇನಾಗಬೇಕು? ಆ ಎಲ್ಲ ವಿಷಯಗಳು ತಗೊಂಡು ತಾವೇನು ಮಾಡಬೇಕಾಗಿದೆ? ನಾವು ಯಾಕೆ ನಮ್ಮ ಸಮಯವನ್ನು ವ್ಯರ್ಥ ಮಾಡಬೇಕು? ಬೇರೆ ಯಾವುದೇ ಮಾತು ಕೇಳುವ ಅವಶ್ಯಕತೆ ಇಲ್ಲ. ತಮ್ಮ ಕೆಲಸವಾಗಿದೆ ಪಾವನರಾಗಿ ಪಾವನ ಪ್ರಪಂಚದ ಮಾಲೀಕರಾಗುವುದು. ಅನ್ಯ ಮಾತುಗಳಲ್ಲಿ ಹೋಗುವುದರಿಂದ ತಬ್ಬಿಬ್ಬಾಗುತ್ತೀರಾ. ಯಾರಿಗಾದರೂ ಪೂರ್ತಿ ಉತ್ತರ ಸಿಗಲಿಲ್ಲ ಅಂತ ಹೇಳಿದ್ರೆ ತಬ್ಬಿಬ್ಬಾಗ್ಬಿಡ್ತಾರೆ. ಬಾಬಾ ಹೇಳ್ತಾರೆ, ಮನ್ ಮನಾಭವ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಬಿಡಿ, ನನ್ನ ಬಳಿಯೇ ನೀವು ಬರಬೇಕಾಗಿದೆ. ಮನುಷ್ಯರು ಶರೀರ ಬಿಟ್ಟಾಗ ಸ್ಮಶಾನದಲ್ಲಿ ತೆಗೆದುಕೊಂಡು ಹೋಗುತ್ತಾರೆ. ಆ ಸಮಯದಲ್ಲಿ ಮನೆಯ ಕಡೆ ಮುಖವನ್ನು ಇಡುತ್ತಾರೆ, ಸ್ಮಶಾನದ ಕಡೆ ಕಾಲುಗಳು ಇಡುತ್ತಾರೆ. ಯಾವಾಗ ಸ್ಮಶಾನದ ಸಮೀಪ ತಲುಪುತ್ತಾರೆ ಆಗ ಕಾಲುಗಳನ್ನು ಮನೆಯ ಕಡೆ ಸ್ಮಶಾನದ ಕಡೆ ಮುಖವನ್ನು ತಿರುಗಿಸುತ್ತಾರೆ. ಪಾವನರಾಗಲು ಬುದ್ಧಿಯ ಯೋಗ ತಂದೆಯ ಜೊತೆ ಜೋಡಣೆಯಾಗಬೇಕು. ತಂದೆಯ ಬಳಿ ಮುಕ್ತಿಧಾಮದಲ್ಲಿ ಹೋಗಬೇಕಾಗಿದೆ. ಪತಿತರಾಗಿದ್ದೇವೆ, ಆದ್ದರಿಂದಲೇ ತಂದೆಯನ್ನು ಕರೆಯುವಂತಹದ್ದು. ನಾವು ಪತಿತರನ್ನ ಪಾವನ ಮಾಡಿ ಬನ್ನಿ, ಲಿಬ್ರೇಟ್ ಮಾಡಿ ಎಂದು ತಂದೆ ಹೇಳುತ್ತಾರೆ. ಈಗ ಪವಿತ್ರರಾಗಿರಿ. ತಂದೆ ಯಾವ ಭಾಷೆಯಲ್ಲಿ ತಿಳಿಸುತ್ತಾರೆ ಅದೇ ಭಾಷೆಯಲ್ಲಿ ಕಲ್ಪಕಲ್ಪವೂ ತಿಳಿಸುತ್ತಾರೆ. ಯಾವ ಭಾಷೆ ಈ ಬ್ರಹ್ಮ ತಂದೆಯದಾಗಿರುತ್ತೆ ಅದರಲ್ಲಿಯೇ ತಿಳಿಸ್ತಾರೆ ಅಲ್ವಾ? ಈ ಕಾಲದಲ್ಲಿ ಹಿಂದಿ ಬಹಳ ನಡೆಯುತ್ತೆ. ಈ ರೀತಿ ಎಲ್ಲ ಭಾಷೆ ಚೇಂಜ್ ಆಗತ್ತೆ ಅಂತ ಅಲ್ಲ. ಸಂಸ್ಕೃತ ಭಾಷೆ ದೇವತೆಗಳದೇನು ಅಲ್ಲ, ಹಿಂದೂ ಧರ್ಮದ್ದು ಸಂಸ್ಕೃತ ಭಾಷೆ ಅಲ್ಲ, ಹಿಂದಿಯೇ ಆಗಿರಬೇಕಾಗಿದೆ. ಮತ್ತು ಸಂಸ್ಕೃತ ಯಾಕೆ ತಗೊಳ್ಳುವಂತಹದ್ದು ತಂದೆ ತಿಳಿಸ್ಕೊಡ್ತಾರೆ. ಯಾವಾಗ ಇಲ್ಲಿ ಕುಳಿತುಕೊಳ್ಳುತ್ತೀರಾ ತಂದೆಯ ನೆನಪಿನಲ್ಲಿಯೇ ಕುಳಿತುಕೊಳ್ಳಬೇಕು, ಅನ್ಯ ಮಾತುಗಳಲ್ಲಿ ಹೋಗಬೇಡಿ. ಇಷ್ಟು ಸೊಳ್ಳೆಗಳು ತಯಾರಾಗತ್ತೆ, ಅದು ಎಲ್ಲಿ ಹೋಗುತ್ತೆ? ಭೂಕಂಪದಲ್ಲಿ ಬಹಳಷ್ಟು ಜನ ಶರೀರ ಬಿಡ್ತಾರೆ ತಕ್ಷಣ, ಆ ಆತ್ಮರೆಲ್ಲ ಎಲ್ಲಿ ಹೋಗ್ತಾರೆ? ಇದರಲ್ಲಿ ನಿಮ್ದೇನಾಗಬೇಕಾಗಿದೆ? ಈ ಎಲ್ಲ ವಿಚಾರಗಳಲ್ಲಿ ಹೋಗಬಾರ್ದು ಅಂತಾರೆ ತಂದೆ.
ತಮಗಂತೂ ತಂದೆಯ ಶ್ರೀಮತ ಸಿಕ್ಕಿದೆ, ತಮ್ಮ ಉನ್ನತಿಗಾಗಿ ಪುರುಷಾರ್ಥ ಮಾಡಿ, ಅನ್ಯರ ಚಿಂತನೆಯಲ್ಲಿ ಹೋಗಬೇಡಿ. ಈ ರೀತಿ ಅನೇಕ ಮಾತುಗಳ ಚಿಂತನೆಯಾಗುತ್ತದೆ ಅಷ್ಟೇ. ತಂದೆ ಹೇಳ್ತಾರೆ, ನೀವು ನನ್ನನ್ನು ನೆನಪು ಮಾಡಿ, ಅದಕ್ಕಾಗಿಯೇ ಕರೆದಿದ್ದೀರಾ, ಆ ಯುಕ್ತಿಯಲ್ಲಿ ನಡೆಯಿರಿ. ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕು, ಅನ್ಯ ಚಿಂತನೆಯಲ್ಲಿ ಹೋಗಬಾರದು. ಆದ್ದರಿಂದ ಬಾಬಾರವರು ಗಳಿಗೆ ಗಳಿಗೆಗೂ ಹೇಳುತ್ತಾರೆ, ಅಟೆನ್ಷನ್, ಗಮನ ಕೊಡಿ, ಎಲ್ಲಿಯೂ ಬುದ್ಧಿ ಹೋಗಬಾರದು, ಭಗವಂತನ ಶ್ರೀಮತವನ್ನು ಒಪ್ಪಿಕೊಳ್ಳಬೇಕು. ಬೇರೆ ಯಾವುದೇ ಮಾತಿನಲ್ಲಿ ಲಾಭವಿಲ್ಲ. ಮುಖ್ಯ ಮಾತಾಗಿದೆ ಪಾವನರಾಗುವಂತಹದ್ದು. ಇದನ್ನು ಪಕ್ಕಾ ನೆನಪಿಟ್ಟುಕೊಳ್ಳಿ. ನಮ್ಮ ತಂದೆ ತಂದೆಯೂ ಇದ್ದಾರೆ, ಶಿಕ್ಷಕರು ಇದ್ದಾರೆ, ಮತ್ತು ಸದ್ಗುರುವೂ ಆಗಿದ್ದಾರೆ. ಅವಶ್ಯವಾಗಿ ಹೃದಯದಲ್ಲಿ ನೆನಪಿಟ್ಟುಕೊಳ್ಳಬೇಕು. ತಂದೆ ತಂದೆಯೂ ಆಗಿದ್ದಾರೆ, ನಮಗೆ ಯೋಗವನ್ನು ಕಲಿಸ್ತಿದ್ದಾರೆ, ವಿದ್ಯಾಭ್ಯಾಸ ಮಾಡಿಸ್ತಿದ್ದಾರೆ. ಶಿಕ್ಷಕರು ಓದಿಸ್ತಾರೆ ಅಂದಾಗ ಬುದ್ಧಿಯ ಯೋಗ ಶಿಕ್ಷಕನ ಜೊತೆ ಮತ್ತು ವಿದ್ಯಾಭ್ಯಾಸದಲ್ಲಿ ಇರುತ್ತೆ. ಈ ತಂದೆ ಹೇಳುತ್ತಾ ಇದ್ದಾರೆ, ತಾವು ತಂದೆಗೆ ಮಕ್ಕಳಾಗ್ಬಿಟ್ಟಿದ್ದೀರಾ, ಮಕ್ಕಳಂತೂ ಆಗಿದ್ದೀರಾ, ಅದಕ್ಕೆ ಇಲ್ಲಿ ಕುಳಿತಿದ್ದೀರಾ. ವಿದ್ಯಾಭ್ಯಾಸವನ್ನು ಮಾಡಬೇಕು ಶಿಕ್ಷಕನಿಂದ. ಎಲ್ಲೇ ಇದ್ದರೂ ಸಹ ತಂದೆಗೆ ಮಕ್ಕಳಂತೂ ಇದ್ದೀರಾ, ಮತ್ತು ವಿದ್ಯಾಭ್ಯಾಸದಲ್ಲಿ ಗಮನ ಕೊಡಬೇಕು. ಶಿವ ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ತಾವು ಸತೋಪ್ರಧಾನರಾಗುತ್ತೀರಾ. ಈ ಜ್ಞಾನವನ್ನು ಮತ್ತಾರೂ ಸಹ ಕೊಡಲು ಸಾಧ್ಯವಿಲ್ಲ. ಮನುಷ್ಯರಂತೂ ಘೋರ ಅಂಧಕಾರದಲ್ಲಿ ಇದ್ದಾರೆ. ಜ್ಞಾನದಲ್ಲಿ ನೋಡಿ ಎಷ್ಟು ಶಕ್ತಿ ಇದೆ. ಎಲ್ಲಿಂದ ಈ ಶಕ್ತಿ ಸಿಗುವುದು? ತಂದೆಯಿಂದ ಶಕ್ತಿ ಸಿಗುತ್ತೆ, ಮತ್ತು ಅದರಿಂದ ನೆನಪಿನಿಂದ ಪಾವನರಾಗ್ತೀರಾ. ಮತ್ತು ವಿದ್ಯಾಭ್ಯಾಸವಂತೂ ಬಹಳ ಸಿಂಪಲ್ ಆಗಿದೆ. ಆ ವಿದ್ಯಾಭ್ಯಾಸದಲ್ಲಿ ಬಹಳ ತಿಂಗಳುಗಳ ಇಡಿಸುತ್ತೆ. ಇಲ್ಲಂತೂ ಏಳು ದಿನದ ಕೋರ್ಸ್ ಆಗಿದೆ. ಅದರಿಂದ ಎಲ್ಲವನ್ನ ತಿಳ್ಕೊಳ್ತಾರೆ. ಅದರಲ್ಲಿ ಬುದ್ಧಿಯೋದ್ಯ ಆಧಾರ ಇರುತ್ತೆ. ಜಾಸ್ತಿ ಟೈಮ್ ತೊಡಗಿಸ್ತಾರೆ, ಕೆಲವರು ಕಡಿಮೆ ಟೈಮ್ ಹಾಕ್ತಾರೆ, ಅಂದರೆ ಕಡಿಮೆ ಸಮಯದಲ್ಲೂ ಓದ್ತಾರೆ, ಕೆಲವರು ಜಾಸ್ತಿ ಸಮಯದಲ್ಲೂ ಓದ್ತಾರೆ. ಇಲ್ಲಿ ಸೆವೆನ್ ಡೇಸ್ ಕೋರ್ಸ್ ಏನಿದೆ, ಬಾಬಾ ಹೇಳ್ತಾರೆ ಜಾಸ್ತಿ ಕೋರ್ಸ್ ತೊಗೊಳಕ್ಕೆ ಟೈಮ್ ಇಡ್ಸೋದಿಲ್ಲ, ಬಾಕಿ ನೆನಪು ಮಾಡಬೇಕು ಮತ್ತು ವಿದ್ಯಾಭ್ಯಾಸದಲ್ಲಿ ತೊಡಗಬೇಕು. ಕೆಲವರಂತೂ ಎರಡು ಮೂರು ದಿನದಲ್ಲೇ ಒಳ್ಳೆಯ ರೀತಿ ಅರ್ಥ ಮಾಡಿಕೊಳ್ತಾರೆ. ಮುಖ್ಯ ಮಾತಾಗಿದೆ ತಂದೆಯನ್ನು ನೆನಪು ಮಾಡುವುದು ಮತ್ತು ಪವಿತ್ರರಾಗುವುದು. ಅದೇ ಕಷ್ಟ ಆಗತ್ತೆ ಮಕ್ಕಳಿಗೆ. ಬಾಕಿ ವಿದ್ಯಾಭ್ಯಾಸ ಅಂತೂ ಬಹಳ ಸರಳವಾಗಿದೆ.
ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ಒಂದು ದಿನದ ಕೋರ್ಸಿಂದಲೇ ಎಲ್ಲವನ್ನ ತಿಳ್ಕೊಳ್ಬಹುದು. ನಾವು ಆತ್ಮ ಆಗಿದ್ದೇವೆ, ಬೇಹದ್ದಿನ ತಂದೆಗೆ ಸಂತಾನರಾಗಿದ್ದೇವೆ ಅಂದಾಗ ಅವಶ್ಯವಾಗಿ ನಾವು ವಿಶ್ವಕ್ಕೆ ಮಾಲೀಕರಾದೆವು. ಇದು ಬುದ್ಧಿಯಲ್ಲಿ ಬರಬೇಕಲ್ವ? ದೇವತೆಗಳಾಗಬೇಕು ಅಂದಾಗ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾರಿಗೆ ಇದು ಬುದ್ಧಿಯಲ್ಲಿ ಬರುತ್ತೆ ಅವರು ತಕ್ಷಣ ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಬಿಡುತ್ತಾರೆ. ನೀವು ಹೇಳಿ ಹೇಳದೆ ಇರಿ, ತಮ್ಮಷ್ಟಕ್ಕೆ ತಾನೇ ಬಿಟ್ಟು ಬಿಡುತ್ತಾರೆ. ಉಲ್ಟ ಸುಲ್ಟ ಕೆಟ್ಟದ್ದೆಲ್ಲ ತಿನ್ನೋದು, ಕುಡಿಯೋದು, ಶರಾಬ್ ಕುಡಿಯೋದು ಅದೆಲ್ಲ ಬಿಟ್ಟು ಬಿಡ್ತಾರೆ. ಹೇಳ್ತಾರೆ, ವಾಹ, ನಾವಂತೂ ಈ ರೀತಿ ತಯಾರಾಗಬೇಕು. ದೇವಿ ದೇವತೆಗಳು ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ರಾಜ್ಯ ಸಿಗತ್ತೆ ಅಂದಾಗ ನಾವ್ಯಾಕೆ ಪವಿತ್ರರಾಗಿರುವುದಿಲ್ಲ, ನಾವ್ಯಾಕೆ ಇದರಲ್ಲಿ ತೊಡಗುವುದಿಲ್ಲ ಎಂದು ತೊಡಗುತ್ತಾರೆ. ಮುಖ್ಯ ಮಾತಾಗಿದೆ ನೆನಪಿನ ಯಾತ್ರೆ. ಬಾಕಿ ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಜ್ಞಾನವಂತೂ ಒಂದು ಸೆಕೆಂಡಿನಲ್ಲಿ ದೊರೆಯುವುದು. ನೋಡುತ್ತಿದ್ದಂತೆಯೇ ತಿಳಿದುಕೊಳ್ಳಬಹುದು. ಹೊಸ ವೃಕ್ಷ ಅವಶ್ಯವಾಗಿ ಚಿಕ್ಕದಿರುವುದು. ಈಗಂತೂ ಎಷ್ಟು ದೊಡ್ಡ ವೃಕ್ಷ ತಮೋ ಪ್ರಧಾನವಾಗಿದೆ. ಮತ್ತೆ ನಾಳೆ ಹೊಸದಾಗತ್ತೆ, ಚಿಕ್ಕದಾಗತ್ತೆ. ತಾವು ತಿಳಿದುಕೊಂಡಿದ್ದೀರಾ, ಈ ಜ್ಞಾನ ಎಂದಿಗೂ ಎಲ್ಲಿಂದಲೂ ಸಿಗಲು ಸಾಧ್ಯವಿಲ್ಲ. ಇದು ವಿದ್ಯಾಭ್ಯಾಸವಾಗಿದೆ. ಮೊದಲ ಮುಖ್ಯ ಶಿಕ್ಷಣ ಸಿಗತ್ತೆ, ತಂದೆಯನ್ನು ನೆನಪು ಮಾಡಿ. ತಂದೆ ಓದಿಸುತ್ತಿದ್ದಾರೆ, ನೀ ನಿಶ್ಚಯ ಮಾಡಿಕೊಳ್ಳಿ. ಶಿವ ಭಗವಾನುವಾಚ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಬೇರೆ ಯಾರೇ ಮನುಷ್ಯರು ಈ ರೀತಿ ಹೇಳಲು ಸಾಧ್ಯವಿಲ್ಲ. ಶಿಕ್ಷಕರು ಓದಿಸುತ್ತಾರೆ ಅಂದಾಗ ಅವಶ್ಯವಾಗಿ ಶಿಕ್ಷಕರನ್ನ ನೆನಪು ಮಾಡಬೇಕು ಅಲ್ವಾ? ಬೇಹದ್ದಿನ ತಂದೆಯನ್ನ. ಇವರು ಬೇಹದ್ದಿನ ತಂದೆಯೂ ಆಗಿದ್ದಾರೆ, ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಆದರೆ ಆತ್ಮ ಹೇಗೆ ಪವಿತ್ರವಾಗುವುದು ಇದು ಯಾರಿಗೂ ಗೊತ್ತಿಲ್ಲ. ಬಲೆ ತಮ್ಮನ್ನು ತಾವು ಕೆಲವರು ಭಗವಂತ ಅಂತ ಹೇಳ್ಕೊಳ್ತಾರೆ, ಮತ್ತಿನ್ನೇನಾದರೂ ಹೇಳ್ತಾರೆ. ಆದರೆ ಪಾವನರನ್ನಾಗಿ ಮಾಡಲು ಸಾಧ್ಯವಿಲ್ಲ. ಈ ಕಾಲದ ಭಗವಂತಗಳು ಬಹಳಷ್ಟು ಜನ ಇದ್ದಾರೆ. ಮನುಷ್ಯರು ಬಹಳಷ್ಟು ಜನ ತಮ್ಮನ್ನು ತಾವು ಭಗವಂತ ಅಂತ ಹೇಳ್ಕೊಳ್ತಾರೆ. ತಬ್ಬಿಬ್ಬಾಗ್ಬಿಟ್ಟಿದ್ದಾರೆ ಎಲ್ಲರೂ. ಹೇಳ್ತಾರೆ ಅನೇಕ ಧರ್ಮಗಳು ತಯಾರಾಗಿದೆ, ಏನು ಗೊತ್ತು ಯಾವ್ದು ರೈಟು ಯಾವ್ದು ತಪ್ಪು, ತಬ್ಬಿಬ್ಬಾಗ್ಬಿಟ್ಟಿದ್ದಾರೆ ಎಲ್ಲರೂ. ಬಲೆ ನಿಮ್ಮ ಪ್ರದರ್ಶನ ಅಥವಾ ಮ್ಯೂಸಿಯಂನ ಉದ್ಘಾಟನೆ ಮಾಡಿಸ್ತೀರಾ, ಆದರೆ ಯಾರು ಏನು ತಿಳ್ಕೊಂಡೇ ಇಲ್ಲ. ವಾಸ್ತವದಲ್ಲಿ ಉದ್ಘಾಟನೆಯಂತೂ ಆಗ್ಬಿಟ್ಟಿದೆ, ಶಿವ ತಂದೆ ಮಾಡಿಬಿಟ್ಟಿದ್ದಾರೆ. ಮೊದಲು ಫೌಂಡೇಶನ್ ಬಿದ್ದಿದೆ, ಮತ್ತು ಯಾವಾಗ ಮನೆ ತಯಾರಾಗತ್ತೆ ಆಗ ಉದ್ಘಾಟನೆ ಆಗತ್ತೆ. ಫೌಂಡೇಶನ್ ಹಾಕ್ಲಿಕ್ಕೋಸ್ಕರ ಕರೆಸಲಾಗತ್ತೆ ಅಲ್ವಾ? ಅಂದಾಗ ಇದು ಸಹ ತಂದೆ ಸ್ಥಾಪನೆ ಮಾಡಿಬಿಟ್ಟಿದ್ದಾರೆ. ಬಾಕಿ ಹೊಸ ಪ್ರಪಂಚದ ಉದ್ಘಾಟನೆ ಆಗ್ಬಿಡತ್ತೆ. ಅದರಲ್ಲಿ ಅವರು ಉದ್ಘಾಟನೆ ಮಾಡುವ ಅವಶ್ಯಕತೆಯೇ ಇಲ್ಲ.
ಉದ್ಘಾಟನೆ ಅಂತೂ ಸ್ವತಃವಾಗಿ ಆಗ್ಬಿಡತ್ತೆ. ಇಲ್ಲಿ ವಿದ್ಯಾಭ್ಯಾಸ ಮಾಡಿ ನಾವು ಹೊಸ ಪ್ರಪಂಚದಲ್ಲಿ ಹೊರಟು ಹೋಗುತ್ತೇವೆ. ತಾವು ತಿಳಿದುಕೊಂಡಿದ್ದೀರಾ, ಈಗ ನಾವು ಸ್ಥಾಪನೆಯ ಕಾರ್ಯವನ್ನು ಮಾಡುತ್ತಿದ್ದೇವೆ, ಅದಕ್ಕಾಗಿ ಪರಿಶ್ರಮ ಪಡಬೇಕು. ವಿನಾಶವಾಗತ್ತೆ, ಈ ಪ್ರಪಂಚವೇ ಪರಿವರ್ತನೆ ಆಗತ್ತೆ. ನಂತರ ತಾವು ಹೊಸ ಪ್ರಪಂಚದಲ್ಲಿ ರಾಜ್ಯ ಮಾಡಲು ಬರುತ್ತೀರಾ. ಸತ್ಯಯುಗದ ಸ್ಥಾಪನೆಯನ್ನ ತಂದೆ ಮಾಡ್ತಿದ್ದಾರೆ, ಮತ್ತೆ ತಾವು ಬರ್ತೀರಾ, ಸ್ವರ್ಗದ ರಾಜಧಾನಿಯನ್ನು ಪಡೆದುಕೊಳ್ಳುತ್ತೀರಾ. ಬಾಕಿ ಓಪನಿಂಗ್ ಸೆರೆಮನಿ ಯಾರು ಮಾಡ್ತಾರೆ? ತಂದೆಯಂತೂ ಸ್ವರ್ಗದಲ್ಲಿ ಬರುವುದಿಲ್ಲ. ಮುಂದೆ ಹೋಗ್ತಾ ನೋಡಬೇಕು ಸ್ವರ್ಗದಲ್ಲಿ ಏನಿರುತ್ತೆ ಅಂತ ತಾವು ನೋಡ್ತೀರಾ. ಅಂತಿಮದಲ್ಲಿ ಏನಾಗತ್ತೆ ಅದೆಲ್ಲ ಮುಂದೆ ಹೋಗ್ತಾ ತಿಳ್ಕೊಳ್ತೀರಾ. ತಾವು ಮಕ್ಕಳು ತಿಳ್ಕೊಂಡಿದ್ದೀರಾ, ಪವಿತ್ರತೆ ಇಲ್ಲದೆ ಪಾಸ್ವಿತಾನರಂತೂ ಯಾರೂ ಆಗಲು ಸಾಧ್ಯವಿಲ್ಲ, ಮತ್ತು ಸ್ವರ್ಗದಲ್ಲೂ ಹೋಗುವುದಿಲ್ಲ, ಅಂತಹ ಶ್ರೇಷ್ಠ ಪದವಿಯನ್ನು ಪಡೆಯಲಾಗುವುದಿಲ್ಲ. ಆದ್ದರಿಂದ ತಂದೆ ಹೇಳ್ತಾರೆ, ಮಕ್ಕಳೇ ಚೆನ್ನಾಗಿ ಪುರುಷಾರ್ಥ ಮಾಡಿ, ಕೆಲಸ ಕಾರ್ಯಗಳನ್ನು ಬಲೆ ಮಾಡಿ, ಆದರೆ ಜಾಸ್ತಿ ಹಣ ಏನು ಮಾಡ್ತೀರಾ? ಹಣವನ್ನಂತೂ ತಿನ್ಲಿಕ್ಕಾಗೋದಿಲ್ಲ, ನಿಮ್ಮ ಮೊಮ್ಮಕ್ಕಳು ಮಾರಿ ಮಕ್ಕಳು ಅಂತೂ ತಿನ್ಲಿಕ್ಕಾಗೋದೇ ಇಲ್ಲ, ಅಂದರೆ ಟೈಮ್ ಜಾಸ್ತಿ ಇಲ್ಲ, ಎಲ್ಲ ಮಣ್ಣಿ ಪ ಮಣ್ಪಾಲಾಗ್ಬಿಡತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ಟಾಕ್ ಇಟ್ಕೊಳ್ಬೇಕು ಯುಕ್ತಿಯಿಂದ ಅಂತ ಅಂದ್ಕೊಳ್ತೀರಾ. ಬಾಕಿ ಎಲ್ಲ ಅಲ್ಲಿ ಟ್ರಾನ್ಸ್ಫರ್ ಮಾಡಿಬಿಡಿ. ಸ್ವಲ್ಪ ತಮ್ಮ ಶರೀರ ನಿರ್ವಹಣೆಗಾಗಿ ಸ್ಟಾಕ್ ಇಟ್ಕೊಳ್ಳಿ, ಬಾಕಿ ಎಲ್ಲ ಟ್ರಾನ್ಸ್ಫರ್ ಮಾಡಿಬಿಡಿ. ಎಲ್ಲರೂ ಟ್ರಾನ್ಸ್ಫರ್ ಮಾಡೋದಿಲ್ಲ ಅಂದರೆ ಬಾಬನ ಕಾರ್ಯದಲ್ಲಿ ಎಷ್ಟು ತೊಡಗಿಸ್ತಾರೆ ಅಷ್ಟು ಭವಿಷ್ಯಕ್ಕಾಗಿ ಟ್ರಾನ್ಸ್ಫರ್ ಆಗತ್ತೆ. ಬಡ ಮಕ್ಕಳು ಬೇಗ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ, ಅಂದರೆ ಈಶ್ವರಿಯ ಕಾರ್ಯದಲ್ಲಿ ತಮ್ಮ ತನು ಮನ ಧನವನ್ನು ತೊಡಗಿಸ್ತಾರೆ. ಬಡ ಮಕ್ಕಳು ಬೇಗ ಹಾಕ್ತಾರೆ. ಭಕ್ತಿ ಮಾರ್ಗದಲ್ಲಿಯೂ ಕೂಡ ಟ್ರಾನ್ಸ್ಫರ್ ಮಾಡ್ತಾರೆ. ಏನು ದಾನ ಧರ್ಮ ಮಾಡ್ತಾರೆ ಅದು ನಂತರದ ಜನ್ಮದಲ್ಲಿ ಸಿಗತ್ತೆ, ಆದರೆ ಅದು ಇಂಡೈರೆಕ್ಟು, ಇಲ್ಲಿ ಡೈರೆಕ್ಟಾಗಿ ಸಿಗತ್ತೆ. ಪತಿತ ಮನುಷ್ಯರಿಗೆ ಪತಿತರ ಜೊತೆಯಲ್ಲಿಯೇ ಲೇನ್ದೇನಿರತ್ತೆ, ಅವರು ಪತಿತರಿಗೆ ಕೊಡ್ತಾರೆ, ಪತಿತರಿಂದ ತಗೊಳ್ತಾರೆ. ಈಗ ತಂದೆ ಬಂದಿದ್ದಾರೆ, ನಿಮ್ಮದಂತೂ ಈಗ ಪತಿತರ ಜೊತೆ ಯಾವ ಲೆಕ್ಕಾಚಾರ ಇಲ್ಲ, ಲೇನ್ದೇನಿಲ್ಲ. ತಾವಂತೂ ಬ್ರಾಹ್ಮಣರಾಗಿದ್ದೀರಾ, ಬ್ರಾಹ್ಮಣರೇ ಪರಸ್ಪರದಲ್ಲಿ ಸಹಯೋಗ ಕೊಟ್ಕೊಳ್ಬೇಕು. ಯಾರು ಸ್ವಯಂ ಸರ್ವಿಸ್ ಮಾಡ್ತಾರೆ, ಸೇವೆ ಮಾಡ್ತಾರೆ, ಅವರಿಗೆ ಸಹಯೋಗದ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ಬಡವರು ಶ್ರೀಮಂತರು ಎಲ್ಲರೂ ಬರ್ತಾರೆ. ಬಾಕಿ ಕರೋಡ್ಪತಿಗಳಿದ್ದಾರೆ ಅಂದರೆ ಅವರು ಕಷ್ಟಕರವಾಗಿ ಬರ್ತಾರೆ. ತಂದೆ ಹೇಳುತ್ತಾರೆ, ನಾನು ಬಡವರ ಬಂಧುವಾಗಿದ್ದೇನೆ, ಭಾರತ ಬಹಳ ಬಡ ಖಂಡವಾಗಿದೆ. ತಂದೆ ಹೇಳುತ್ತಾರೆ, ನಾನು ಬರುವುದೇ ಭಾರತದಲ್ಲಿ, ಅದರಲ್ಲಿಯೂ ಕೂಡ ಆಬು ಎಲ್ಲದಕ್ಕಿಂತ ದೊಡ್ಡ ತೀರ್ಥಸ್ಥಾನವಾಗಿದೆ. ಅಲ್ಲಿಯೇ ತಂದೆ ಬಂದು ಪೂರ್ತಿ ವಿಶ್ವದ ಸದ್ಗತಿ ಮಾಡುತ್ತಾರೆ. ಇದಾಗಿದೆ ನರಕ. ತಾವು ತಿಳಿದುಕೊಂಡಿದ್ದೀರಾ ನರಕದಿಂದ ಮತ್ತೆ ಸ್ವರ್ಗ ಹೇಗಾಗುವುದು?
ಈಗ ತಮ್ಮ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಇದೆ. ತಂದೆ ಈ ರೀತಿ ಯುಕ್ತಿಯನ್ನು ತಿಳಿಸ್ಕೊಡ್ತಾರೆ, ಪಾವನರಾಗುವಂತಹದ್ದು ಎಲ್ಲರ ಕಲ್ಯಾಣವಾಗುತ್ತದೆ. ಸತ್ಯಯುಗದಲ್ಲಿ ಯಾವುದೇ ಅಕಲ್ಯಾಣದ ಮಾತು, ಅಳುವುದು, ಕಿರ್ಚೋದು ಅದೇನೂ ಇರುವುದಿಲ್ಲ. ಈಗ ತಂದೆಯ ಮಹಿಮೆಯಾಗಿದೆ ಜ್ಞಾನಸಾಗರ, ಸುಖಸಾಗರ. ಈಗ ತಾವು ಸಹ ಈ ಮಹಿಮೆಗೆ ಯೋಗ್ಯರಾಗಬೇಕು. ಯಾವ ಮಹಿಮೆ ತಂದೆಗಿದೆ ಅದು ತಮಗೂ ಆಗತ್ತೆ. ತಾವೇ ಆನಂದ ಸಾಗರ ಆಗುತ್ತೀರಾ, ಅನೇಕರಿಗೆ ಸುಖ ಕೊಡುತ್ತೀರಾ. ಮತ್ತೆ ಯಾವಾಗ ನೀವು ಆತ್ಮ ಸಂಸ್ಕಾರ ತಗೊಂಡು ಹೊಸ ಪ್ರಪಂಚದಲ್ಲಿ ಹೋಗ್ತೀರಾ, ಮತ್ತೆ ಅಲ್ಲಿ ನಿಮ್ಮ ಮಹಿಮೆ ಬದಲಾಗತ್ತೆ. ಮರ್ಯಾದಾ ಪುರುಷೋತ್ತಮರು, ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪನ್ನರು, ಈ ರೀತಿ ಮಹಿಮೆ ಆಗತ್ತೆ ದೇವತೆಗಳಿಗೆ. ಮತ್ತೆ ನಿಮಗೆ ಹೇಳಲಾಗತ್ತೆ ಈ ರೀತಿ ಸರ್ವಗುಣ ಸಂಪನ್ನರು ಈ ರೀತಿ. ಈಗ ತಾವು ನರಕದಲ್ಲಿ ಕೊಳುತ್ತಿದ್ದೀರಾ, ಇದಕ್ಕೆ ಹೇಳಲಾಗತ್ತೆ ಮುಳ್ಳುಗಳ ಕಾಡೆಂದು. ತಂದೆಗೆ ಭಗವಾನ್, ಹೂತೋಟದ ಮಾಲೀಕ, ಅಂಬಿಗ ಎಂದು ಹೇಳಲಾಗತ್ತೆ. ಗಾಯನವೂ ಇದೆ, ನಮ್ಮ ಜೀವನ ರೂಪಿ ದೋಣಿಯನ್ನ ಪಾರು ಮಾಡು ತಂದೆ ಎಂದು. ಏಕೆಂದರೆ ದುಃಖಿಗಳಾಗಿದ್ದೇವೆ, ಅದಕ್ಕೆ ಆತ್ಮ ಕರೆಯತ್ತೆ. ಮಹಿಮೆ ಬಲೆ ಗಾಯನ ಮಾಡ್ತಾರೆ, ಆದರೆ ತಿಳ್ಕೊಳ್ಳೋದಿಲ್ಲ. ಏನು ಬರುತ್ತೆ ಅದನ್ನು ಹೇಳುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನ ನಿಂದನೆಯನ್ನ ಮಾಡ್ತಾ ಇರ್ತಾರೆ. ತಾವು ಹೇಳ್ತೀರಾ, ನಾವಂತೂ ಆಸ್ತಿಕರಾಗಿದ್ದೇವೆ, ಸರ್ವರ ಸದ್ಗತಿದಾತ ತಂದೆ ಇದ್ದಾರೆ, ಆ ತಂದೆಯನ್ನು ನಾವು ತಿಳಿದುಕೊಂಡಿದ್ದೇವೆ. ತಂದೆ ಸ್ವಯಂ ಪರಿಚಯ ಕೊಡ್ತಾ ಇದ್ದಾರೆ. ತಾವು ಭಕ್ತಿ ಮಾಡುವುದಿಲ್ಲ ಅಂದಾಗ ಮನುಷ್ಯರೆಷ್ಟು ಬೇಜಾರಾಗ್ತಾರೆ. ಅವರು ಮೆಜಾರಿಟಿ ಇದ್ದಾರೆ, ನೀವು ಮೈನಾರಿಟಿ ಇದ್ದೀರಾ. ಯಾವಾಗ ನಿಮ್ಮದು ಮೆಜಾರಿಟಿ ಆಗಿಬಿಡುತ್ತೆ, ನಿಮ್ಮ ಗುಂಪು ಜಾಸ್ತಿ ಆಗತ್ತೆ, ಆಗ ಅವ್ರಿಗೂ ಕೂಡ ಆಕರ್ಷಣೆ ಆಗತ್ತೆ, ಈ ಕಡೆ ಬರಬೇಕು ಅಂತ ಬುದ್ಧಿಯ ಬೀಗ ತೆರೆಯುತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ, ತಮ್ಮ ಉನ್ನತಿಯ ಚಿಂತನೆ ಮಾಡಬೇಕು. ಅನ್ಯ ಯಾವ ಮಾತಿನಲ್ಲಿ ಹೋಗಬಾರದು. ವಿದ್ಯಾಭ್ಯಾಸ ಮತ್ತು ನೆನಪಿನ ಕಡೆ ಪೂರ್ಣ ಗಮನ ಕೊಡಬೇಕು. ಬುದ್ಧಿಯನ್ನು ಅಲೆದಾಡಿಸಬಾರದು. ಎರಡನೇ ಪಾಯಿಂಟು, ಈಗ ತಂದೆ ಡೈರೆಕ್ಟಾಗಿ ಬಂದಿದ್ದಾರೆ, ಆದ್ದರಿಂದ ತಮ್ಮೆಲ್ಲವನ್ನ ಯುಕ್ತಿಯಿಂದ ಟ್ರಾನ್ಸ್ಫರ್ ಮಾಡಬೇಕು. ಪತಿತ ಆತ್ಮರಿಗೆ ಏನನ್ನೂ ಕೊಡಬಾರದು ಮತ್ತು ಅವರಿಂದ ಏನನ್ನೂ ತೆಗೆದುಕೊಳ್ಳಬಾರದು. ಪಾಸ್ವಿತಾನರಾಗಿ ಸ್ವರ್ಗದಲ್ಲಿ ಹೋಗಲು ಅವಶ್ಯವಾಗಿ ಪವಿತ್ರರಾಗಬೇಕು. ವರದಾನ: ಮನಸ್ಸು ಮತ್ತು ಬುದ್ಧಿಯನ್ನು ವ್ಯರ್ಥದಿಂದ ಮುಕ್ತವಾಗಿಟ್ಟುಕೊಂಡು ಬ್ರಾಹ್ಮಣ ಸಂಸ್ಕಾರವನ್ನು ತಯಾರು ಮಾಡಿಕೊಳ್ಳುವಂತಹ ರೂಲರ್ ಆಗಿರಿ. ವರದಾನದ ವಿಶ್ಲೇಷಣೆ: ಯಾವುದೇ ಚಿಕ್ಕ ವ್ಯರ್ಥ ಮಾತು, ವ್ಯರ್ಥ ವಾತಾವರಣ, ವ್ಯರ್ಥ ದೃಶ್ಯದ ಪ್ರಭಾವ ಮೊದಲು ಮನಸ್ಸಿನ ಮೇಲೆ ಬೀಳತ್ತೆ, ಅನಂತರ ಬುದ್ಧಿ ಅದಕ್ಕೆ ಸಹಯೋಗ ಕೊಡುತ್ತೆ. ಮನಸ್ಸು ಮತ್ತು ಬುದ್ಧಿ ಒಂದು ವೇಳೆ ಅದೇ ಪ್ರಕಾರ ನಡೀತಾ ಇತ್ತು ಅಂದರೆ ಸಂಸ್ಕಾರ ಆಗ್ಬಿಡತ್ತೆ, ಮತ್ತು ಭಿನ್ನ ಭಿನ್ನ ಸಂಸ್ಕಾರ ಕಂಡು ಬರುತ್ತೆ. ಬ್ರಾಹ್ಮಣ ಸಂಸ್ಕಾರವೇ ಅಲ್ಲ ಅದು, ಅಂಥದ್ದೆಲ್ಲ ಕಾಣಿಸುತ್ತೆ. ಯಾವುದೇ ವ್ಯರ್ಥ ಸಂಸ್ಕಾರಕ್ಕೆ ವಶ ಆಗೋದು, ತಮ್ಮ ಜೊತೆ ತಾವು ಯುದ್ಧ ಮಾಡುವುದು, ಗಳಿಗೆ ಗಳಿಗೆಗೂ ಖುಷಿ ಮಾಯವಾಗುವಂತಹದ್ದು, ಇದು ಕ್ಷತ್ರಿಯತನದ ಸಂಸ್ಕಾರವಾಗಿದೆ. ಬ್ರಾಹ್ಮಣರು ಅಂದರೆ ಅರ್ಥ ರೂಲರ್ಸು, ವ್ಯರ್ಥ ಸಂಸ್ಕಾರಗಳಿಂದ ಮುಕ್ತರಾಗಿರುವವರು, ಪರವಶ ಆಗುವವರು ಅಲ್ಲ. ಸ್ಲೋಗನ್: ಯಾರು ದೃಢ ಪ್ರತಿಜ್ಞೆಯಿಂದ ಸರ್ವ ಸಮಸ್ಯೆಗಳನ್ನು ಸಹಜವಾಗಿ ಪಾರು ಮಾಡುತ್ತಾರೆ ಅವರೇ ಮಾಸ್ಟರ್ ಸರ್ವಶಕ್ತಿವಂತರು. ಓಂ ಶಾಂತಿ.